ಹಾಯ್ ಹಾಯ್, ಹಲೋ, ನಮಸ್ಕಾರ ಎಲ್ಲರಿಗೂ. Naturespirit 9@ Kannada Tarotcard ರೀಡಿಂಗಿಗೆ welcome. ಇವತ್ತು ನಾನು ತಗೋತಾ ಇರುವಂತಹ ರೀಡಿಂಗ್ ಯಾವುದು ಅಂದರೆ, ನಿಮ್ಮ ಪ್ರೀತಿಯ ವಿಚಾರಕ್ಕೆ ಸಂಬಂಧಪಟ್ಟಂತೆ ಅತಿ ಪ್ರಮುಖವಾದಂತಹ ಮಾಹಿತಿಯನ್ನ ಲವರ್ಸ್ ಒರಾಕಲ್ ಕಾರ್ಡಿನ ಮೂಲಕ ಕೊಡ್ತಾರೆ. ಅಂದ್ರೆ ಒಂದು ಗೈಡೆನ್ಸ್ನ ರೂಪದಲ್ಲಿ ಕೊಡ್ತಾರೆ. ಸೊ ಪ್ರೀತಿಯ ವಿಚಾರವಾಗಿ ಏನೆಲ್ಲ ನಡೀತಾ ಇರಬಹುದು ಅನ್ನುವಂತಹ ವಿಚಾರಕ್ಕಿರಬಹುದು, ಅಥವಾ ಪ್ರೀತಿಯ ಬಗ್ಗೆ ಇರಬಹುದು, ಅಥವಾ ಪ್ರೀತಿಯ ವ್ಯಕ್ತಿಯ ಬಗ್ಗೆ ಇರಬಹುದು. ಕೆಲವೊಂದು ಗೈಡೆನ್ಸ್ಗಳನ್ನ ಈ ಲವರ್ಸ್ ಒರಾಕಲ್ ಕಾರ್ಡಿನಲ್ಲಿ ನಿಮಗೆ ಕೊಡ್ತಾರೆ. ಯಾವ ಗೈಡೆನ್ಸ್ ಅನ್ನ ಕೊಡ್ತಾರೆ, ಯಾವ ಪ್ರಮುಖ ಮಾಹಿತಿಯನ್ನ ಈ ಸಂದರ್ಭಕ್ಕೆ ನಿಮಗೆ ಕೊಡ್ತಾ ಇದ್ದಾರೆ ಅನ್ನೋದ್ರ ಬಗ್ಗೆ ನಾನು ರೀಡಿಂಗ್ ಅನ್ನ ತಗೋತಾ ಇರೋದು. ಇದೆಲ್ಲವೂ ಕೂಡ ಇನ್ ಜನರಲ್ ಆಗಿರುವಂತಹ ರೀಡಿಂಗ್ ಆಗಿರುತ್ತೆ. ನಿಮ್ಗೆ ರೆಸೊನೇಟ್ ಆದ್ರೆ ಮಾತ್ರ ತಗೊಳ್ಳಿ. ಹಾಗೇನೆ ಸ್ಕ್ರೀನ್ ಮೇಲೆ ಕಾಣ್ತಾ ಇರುವಂತಹ ಒಂದು ನಂಬರ್, ಅದು ಪರ್ಸನಲ್ ರೀಡಿಂಗಿನ ನಂಬರ್ ಆಗಿರುತ್ತೆ. ಯಾರಿಗೆಲ್ಲ ಪರ್ಸನಲ್ ರೀಡಿಂಗಿನ ಅವಶ್ಯಕತೆ ಇದೆಯೋ ಅವರೆಲ್ಲರೂ ಕೂಡ ವಾಟ್ಸಪ್ ಮೆಸೇಜ್ ಅನ್ನ ಮಾಡೋದ್ರ ಮೂಲಕ ಪೇ ಮಾಡಿ ನಿಮ್ಮ ರೀಡಿಂಗ್ಸ್ ಗಳನ್ನ ನೀವು ತಗೋಬಹುದಾಗಿರತ್ತೆ. ಸೊ ರೀಡಿಂಗ್ ಗಳನ್ನ ತಗೊಳ್ಳೋದಕ್ಕೆ ಮುಂಚಿತವಾಗಿ ಪ್ಲೀಸ್ ಸೆಲೆಕ್ಟ್ your option. ಇಲ್ಲಿ ನೋಡಿ, ಗೋಲ್ಡನ್ ಕಲರ್ ಇರುವಂತಹ ಒಂದು ರಿಂಗನ, ಫಿಂಗರ್ ರಿಂಗ್ ಅನ್ನ ನೀವು ಆಯ್ಕೆ ಮಾಡ್ಕೊಂಡ್ರೆ ಇದು ಪೈಲ್ ನಂಬರ್ 1. ಮತ್ತೆ ಬ್ಲ್ಯಾಕ್ ಸ್ಟೋನ್ ಇರುವಂತಹ ರಿಂಗ್ ಅನ್ನ ನೀವು ಆಯ್ಕೆ ಮಾಡ್ಕೊಂಡ್ರೆ ಇದು ಪೈಲ್ ನಂಬರ್ 2 ಆಗಿರತ್ತೆ. ಆಯ್ಕೆಯನ್ನ ಮಾಡ್ಕೊಳ್ಳುವಾಗ ಬಹಳ ಕಾನ್ಸಂಟ್ರೇಷನ್ ಇಂದ ಆಯ್ಕೆಯನ್ನ ಮಾಡ್ಕೊಳ್ಳಿ. ಗೋಲ್ಡನ್ ಕಲರ್ ಇರುವಂತಹ ಸ್ಟೋನ್ ಇರುವಂತಹ ಒಂದು ರಿಂಗ್ ಅನ್ನ ಆಯ್ಕೆ ಮಾಡ್ಕೊಂಡ್ರೆ ಪೈಲ್ ನಂಬರ್ 1, ಮತ್ತೆ ಬ್ಲ್ಯಾಕ್ ಸ್ಟೋನ್ ಇರುವಂತಹ ರಿಂಗ್ ಅನ್ನ ಆಯ್ಕೆ ಮಾಡ್ಕೊಂಡ್ರೆ ಪೈಲ್ ನಂಬರ್ 2. ಆಯ್ಕೆಯನ್ನ ಮಾಡ್ಕೊಳ್ವಾಗ ಬಹಳ ಕಾನ್ಸಂಟ್ರೇಷನ್ ಇಂದ ಆಯ್ಕೆಯನ್ನ ಮಾಡ್ಕೊಳ್ಳಿ. ಸೊ ನಿಮ್ಮ ಪ್ರೀತಿಯ ವಿಚಾರಕ್ಕೆ ಸಂಬಂಧಪಟ್ಟಂತೆ ಲವರ್ಸ್ ಒರಾಕಲ್ ಕಾರ್ಡಿನ ಮೆಸೇಜ್ಗಳು ಏನಿರುತ್ತೆ ಈ ಸಂದರ್ಭಕ್ಕೆ, ಅಂದ್ರೆ ಸದ್ಯದ ಮಟ್ಟಿಗೆ ನಿಮ್ಮ ಪ್ರೀತಿಯ ಸದ್ಯದ ಸಿಚುಯೇಷನ್ಸ್ಗಳಿಗೆ ಲವರ್ಸ್ ಒರಾಕಲ್ ಕಾರ್ಡಿನ ಮೆಸೇಜ್ ಏನು ಅನ್ನೋದನ್ನ ನೋಡ್ತಾ ಹೋಗ್ಬೇಕಾಗತ್ತೆ. ಓಕೆ, ಹಾಗೇನೆ ಡಿಸ್ಕ್ರಿಪ್ಷನ್ ಬಾಕ್ಸಿನಲ್ಲಿ ಪ್ರತಿ ಪೈಲ್ನ ಟೈಮಿಂಗ್ಸ್ ಅನ್ನ ಕ್ಲಿಯರ್ ಆಗಿ ಮೆನ್ಷನ್ ಮಾಡಿರ್ತೀನಿ. ನೀವು ಯಾವ ಪೈಲನ್ನ ನೀವು ಸೆಲೆಕ್ಟ್ ಮಾಡ್ಕೊಂಡಿರ್ತೀರೋ ಆ ಪೈಲಿನ ಟೈಮಿಂಗ್ಸ್ ಅನ್ನ ನೋಡಿ ಸ್ಕಿಪ್ ಆಗಿ ನಿಮ್ಮ ರೀಡಿಂಗ್ಸ್ ಗಳನ್ನ ನೀವು ತಗೋಬಹುದಾಗಿರತ್ತೆ. ಓಕೆ, ಸೊ ರೀಡಿಂಗ್ ಗಳನ್ನ ತಗೊಳೋದಕ್ಕೆ ಮುಂಚಿತವಾಗಿ ನಾವ್ ಏನ್ ಮಾಡ್ಬೇಕು? ಸೊ ಆ ಕಾರ್ಡ್ಸ್ ಗಳನ್ನ ನಾವು ಕ್ಲೈನ್ಸ್ ಮಾಡೋಣ. ಓಕೆ, ಸೊ ಸ್ಪಿರಿಟ್ಸ್, ಪ್ರೀತಿಯ ವಿಚಾರಕ್ಕೆ ಸಂಬಂಧಪಟ್ಟಂತೆ ಯಾವ ಗೈಡೆನ್ಸ್ ಅನ್ನು ನೀವು ಕೊಡೋದಕ್ಕೆ ಇಷ್ಟಪಡ್ತೀರಾ ಸ್ಪಿರಿಟ್ಸ್? ಪೈಲ್ ನಂಬರ್ 1 ಅವರ ಡೀಟೇಲ್ಸ್ ಅನ್ನು ತಗೋತಾ ಹೋಗೋಣ. ಸೊ ಸ್ಪಿರಿಟ್ಸ್, ಈ ಸದ್ಯದ ಮಟ್ಟಿಗೆ ಕರೆಂಟ್ ಸಿಚುಯೇಷನ್ಗೆ ಪ್ರೀತಿಯ ವಿಚಾರಕ್ಕೆ ಸಂಬಂಧಪಟ್ಟಂತೆ ಯಾವ ಒಂದು ಗೈಡೆನ್ಸ್ ಇರ್ಬೋದು ಅಥವಾ ಮೆಸೇಜ್ ಇರ್ಬೋದು ಕೊಡೋದಕ್ಕೆ ಸ್ಪಿರಿಟ್ಸ್ಗಳು ಇಷ್ಟಪಡ್ತಾರೆ ಅನ್ನೋದನ್ನ ನೋಡ್ಬೇಡ. ಓಕೆ, ಲವರ್ಸ್ ಒರಾಕಲ್ ಕಾರ್ಡಿನ ಮೂಲಕವೇ ಮೆಸೇಜ್ಗಳನ್ನ ನೋಡ್ತಾ ಹೋಗೋಣ. ಓಕೆ, ಪೈಲ್ ನಂಬರ್ 1 ಅವರ ಡೀಟೇಲ್ಸ್ ಅನ್ನ ಕೊಡಿ ಸ್ಪಿರಿಟ್ಸ್.
ಸೊ ನಿಮಗೆ ಮೆಸೇಜ್ಗಳನ್ನು ಸ್ಪಿರಿಟ್ಸ್ಗಳು ಕೊಟ್ಟಿದ್ದಾರೆ. ನಿಮ್ಮ ಪ್ರೀತಿಯ ವಿಚಾರಕ್ಕೆ ಸಂಬಂಧಪಟ್ಟಂತೆ ಸದ್ಯಕ್ಕೆ ಏನು ಕೊಡ್ತಾ ಇದ್ದಾರೆ ಅಂದರೆ ಫ್ರೀಡಮ್ ಅನ್ನುವಂತಹ ಕಾರ್ಡನ್ನು ಕೊಡ್ತಾ ಇದ್ದಾರೆ. There is nothing stopping you ಅನ್ನೋದನ್ನ ಹೇಳ್ತಾ ಇದ್ದಾರೆ. The path is clear if you want it to be. ಅಂದರೆ there is nothing, ಪ್ರೀತಿಯ ವಿಚಾರದಲ್ಲಿ ಏನೇನೂ ಇಲ್ಲ, ಸ್ಟಾಪ್ ಮಾಡು, ಯಾಕಷ್ಟೊಂದು ಒದ್ದಾಡ್ತಾ ಇದೆಯಾ, ಫ್ರೀಡಮ್ ಆಗಿರುವಂತಹ ಪ್ರಯತ್ನವನ್ನು ಮಾಡು. ಯಾವಾಗ ನೀನು ಫ್ರೀಡಮ್ ಆಗಿರುವಂತಹ ಪ್ರಯತ್ನವನ್ನ ಮಾಡ್ತೀಯೋ ನಿನ್ನ ಜೀವನದ ದಾರಿ ಅನ್ನೋದು ಕ್ಲಿಯರ್ ಆಗತ್ತೆ. ಕ್ಲಿಯರ್ ಥಿಂಕಿಂಗ್ ಅನ್ನ ಮಾಡ್ಬೋದು. ಇನ್ ಫ್ಯೂಚರಿಗೆ ನಾನು ಏನ್ ಮಾಡ್ಬೋದು, ಹೇಗಿರ್ಬೋದು ಅನ್ನೋದಕ್ಕೆ ದಾರಿ ಗೊತ್ತಾಗುತ್ತೆ. ಸ್ವಾತಂತ್ರ್ಯವಾಗಿ ಇರುವ ಪ್ರಯತ್ನವನ್ನ ಮಾಡು. ಪ್ರೀತಿಯಲ್ಲಿ ಏನೂ ಇಲ್ಲ, ಅದನ್ನ ಸ್ಟಾಪ್ ಮಾಡು ಅನ್ನೋದನ್ನ ಹೇಳ್ತಾ ಇದ್ದಾರೆ. ಮತ್ತೆ ನಿಮ್ಗೆ ಏನು ಹೇಳ್ತಾ ಇದ್ದಾರೆ ಅನ್ನೋದಾದ್ರೆ, life is a series of constantly shifting cycles. When resist change, resist the natural flow of life and create unnecessary stress. Go with the flow, you will be surprised where it leads. ಅಂದ್ರೆ ಏನು? Life is a series. Life ಅನ್ನೋದು ಒಂದು ಸರ್ಕಲ್, ಅಥವಾ ಲೈಫ್ ಅನ್ನೋದು ಸರ್ಕಲ್ ಅನ್ನೋದಕ್ಕಿಂತ ಮುಂದುವರಿಕೆ ಅನ್ನುವಂಥದ್ದು ಇರುತ್ತೆ. ಸೀರೀಸ್ ನಡೆಯುವಂಥದ್ದು, ಮುಂದೆ ಮುಂದೆ ಹೋಗುವಂಥದ್ದು.
ಕಾನ್ಸ್ಟೆಂಟ್ ಆಗಿ ಜೀವನದಲ್ಲಿ ಹಲವಾರು ಚೇಂಜಸ್ಗಳು ಅನ್ನೋದು ಬರ್ತಾನೆ ಇರುತ್ತೆ. ಮತ್ತೆ ಹಲವಾರು ಚೇಂಜಸ್ಗಳನ್ನು ನಾವು ಅಕ್ಸೆಪ್ಟ್ ಮಾಡ್ತಾನೆ ಹೋಗ್ಬೇಕು. ಯಾಕೆ? ಅದು ನ್ಯಾಚುರಲ್ ಫ್ಲೋ ಅನ್ನುವಂಥದ್ದು. ಜೀವನ ಅನ್ನೋದು ನಿಂತ ನೀರಲ್ಲ. ಹಾಗೆಯೇ ನಿಮ್ಮ ಪ್ರೀತಿಯ ವಿಚಾರಕ್ಕೂ ಕೂಡ ಅದು ಒಂದು ಹಲವಾರು ಶಿಫ್ಟ್ಗಳು, ಹಲವಾರು ಚೇಂಜಸ್ಗಳನ್ನ ತಗೋತಾ ಇದೆ ಅಲ್ವಾ? ಸೊ ನ್ಯಾಚುರಲ್ ಆಗಿ ಅದು ತಗೋತಾ ಇದೆ. ಆದ್ರೆ ನೀನ್ ಯಾಕೆ ಅದನ್ನ ಅಷ್ಟೊಂದು ಯೋಚನೆ ಮಾಡಿ ಮಾಡಿ ಸ್ಟ್ರೆಸ್ ಅನ್ನ ಮಾಡ್ಕೋತಾ ಇದೀಯಾ? Go with the flow. ಅದು ಹೇಗೆ ಹೋಗುತ್ತೋ ಹಾಗೆ ಬಿಟ್ಬಿಡು. ನೀನ್ ಹಿಡಿದಿಟ್ಕೊಳ್ಳೋ ಪ್ರಯತ್ನ ಮಾಡೋದಾಗ್ಲಿ, ವಿಚಾರಗಳನ್ನ ತಿಳ್ಕೊಳ್ಳೋ ಪ್ರಯತ್ನವನ್ನ ಮಾಡೋದಾಗ್ಲಿ, ಅಥವಾ ಮಾತಾಡ್ಸಕ್ಕೆ ಹೋಗೋದಾಗ್ಲಿ, ಅಥವಾ ನೀವೇ ಬೇಕು ಅನ್ನುವಂತಹ ರೀತಿಯಲ್ಲಿ ಹಠ ಇಡೋದಾಗ್ಲಿ ಏನನ್ನೂ ಮಾಡ್ಬೇಡ. ಯಾಕಂದ್ರೆ ಜೀವನದಲ್ಲಿ ಹಲವಾರು ಸರ್ಪ್ರೈಸ್ಗಳು ಅನ್ನೋದು ಇರುತ್ತೆ. ನೀನ್ ಯಾವಾಗ ಫ್ರೀಡಮ್ ಆಗಿರೋ ಪ್ರಯತ್ನವನ್ನ ಮಾಡ್ತೀಯೋ ಹಲವಾರು ಸರ್ಪ್ರೈಸ್ಗಳನ್ನ ನೀನು ನೋಡೋದಕ್ಕೆ ಸಾಧ್ಯ ಆಗತ್ತೆ. ನಿಂತ ನೀರಲ್ಲ ಲೈಫ್ ಅನ್ನೋದು, ನಿಂತ ನೀರಲ್ಲ. ಹಲವಾರು ಚೇಂಜಸ್ಗಳಿಂದ ತುಂಬಿದಂತಹ ಒಂದು ಎಕ್ಸ್ಪೀರಿಯನ್ಸಿನ ಖಜಾನೆ ಇದ್ದ ಹಾಗೆ ಜೀವನ ಅನ್ನೋದು ಅಲ್ವಾ? ಸೊ ಅದರಲ್ಲಿ ಹಲವಾರು ಚೇಂಜಸ್ಗಳು ಬರುತ್ತೆ. ಹಲವಾರು ಚೇಂಜಸ್ಗಳಿಗೆ ನಾವು ಅಕ್ಸೆಪ್ಟ್ ಮಾಡ್ತಾ ಮಾಡ್ತಾ ಹೋದ್ರೆ ಹಲವಾರು ವಿಚಾರಗಳ ಒಂದು ಎಕ್ಸ್ಪೀರಿಯನ್ಸ್ ಅನ್ನೋದು ಆಗತ್ತೆ. ಅದೇ ನಿನ್ನ ಜೀವನದಲ್ಲಿ ನೀನು ಮಾಡ್ಬೇಕಾಗಿರೋದು. Message for you. I am thinking of you. This very moment your love fills me with light. I love you ಅನ್ನೋದಾದ್ರೆ ಏನು? ಎ ಮೆಸೇಜ್ ಫಾರ್ you. ನಿನಗೋಸ್ಕರ ನಾನು ಒಂದು ಮೆಸೇಜ್ ಅನ್ನ ಕೊಡ್ತಾ ಇದ್ದೀನಿ. ಏನು? ಪ್ರೀತಿಯನ್ನ ಬೇಕು ಅನ್ನುವಂತಹ ರೀತಿಯಲ್ಲಿ ಹುಡುಕೊಂಡು ಹೋಗೋದಕ್ಕಿಂತ ನಿನ್ನ ಲೈಫನ್ನ ನೀನು ಪ್ರೀತಿಸು ಅನ್ನೋದನ್ನ ಹೇಳ್ತಾ ಇದ್ದಾರೆ. ಸೊ ನಿನ್ನ ಲೈಫನ್ನ ನೀನು ಲೈಟ್ ಮಾಡ್ಕೊಳ್ಳೋ ಕಡೆಗೆ, ಅಂದ್ರೆ ಏನು, ಜೀವನವನ್ನ ಬೆಳಕು ಮಾಡ್ಕೊಳ್ಳೋ ಕಡೆಗೆ ನೀನು ಮುಂದುವರಿತಾ ಬಾ. It's important right now. ಇದು ಒಂದು ಇಂಪಾರ್ಟೆಂಟ್ ಆದಂತಹ time. Take a step back. ಸ್ವಲ್ಪ ಒಂದು ಸ್ಟೆಪ್ ಬ್ಯಾಕ್ಗೆ ಬಾ. And spend some time alone. ಒಂದು ಸ್ವಲ್ಪ ಟೈಮನ್ನ ನಿನಗೋಸ್ಕರ ನಿನಗೆ ಕೊಡು. ಒಂದು ಸ್ಟೆಪ್ ಬ್ಯಾಕಿಗೆ ಬಾ ನೀನು. ಬೇಡ ಮುಂದೆ ಮುಂದೆ ನೀನೇನು ಹೋಗ್ತಾ ಇದೀಯಾ, ಮೆಸೇಜ್ ಅನ್ನ ಮಾಡ್ಬೇಕು, ಅವ್ರು ನನ್ನ ಹತ್ರ ಮಾತಾಡ್ಸ್ಬೇಕು, ಅವ್ರು ನನ್ನ ಬಿಟ್ಟಿರೋಕ್ ಆಗಲ್ಲ, ಅವ್ರು ಬೇಕೇ ಬೇಕು ಅಂತ ಏನು ಒಂದು ಸ್ಟೆಪ್ ಮುಂದೆ ಮುಂದೆ ಹೋಗ್ತಾ ಇದೆಯಲ್ಲ, ಬೇಡ. ಒಂದು ಸ್ಟೆಪ್ ಹಿಂದಕ್ಕೆ ಬಾ. ಒಂಟಿಯಾಗಿ ನೀನು ಕುತ್ಕೊಂಡು ಯೋಚನೆ ಮಾಡು. Instead of placing your focus on others, ನಿನಗೆ ನೀನು ಫೋಕಸ್ ಅನ್ನ ಮಾಡು. Now is the time to give yourself. ನೀನು ಬೇರೆಯವರಿಗೆ ಫೋಕಸ್ ಮಾಡೋದಕ್ಕಿಂತ, ಬೇರೆಯವರ ಪ್ರೀತಿ ನನಗೆ ಬೇಕು, ಆ ವ್ಯಕ್ತಿ ನನಗೆ ಬೇಕು ಅನ್ನುವಂತಹ ಫೋಕಸ್ ಅನ್ನ ಮಾಡೋದಕ್ಕಿಂತ ನಿನಗೆ ನೀನು ಸ್ವಲ್ಪ ಟೈಮನ್ನ ಕೊಟ್ಟು ನಿನಗೆ ನೀನೇ ಖುಷಿಯಾಗಿ ಇರೋದು ಹೇಗೆ? ಯಾಕೆ ಅಂದ್ರೆ ನೀನು ಬೇರೆಯವರಿಂದ ಪ್ರೀತಿಯನ್ನ ಬಯಸ್ತಾ ಇದೀಯಾ, ಆದ್ರೆ ನಿನ್ನನ್ನೇ ನೀನು ಪ್ರೀತಿಸ್ತಾ ಇಲ್ಲ. ಯಾಕೆ ಗೊತ್ತಾ? ಎಷ್ಟೋ ಜನರು ಪ್ರೀತಿಯಲ್ಲಿ ಫೇಲ್ಯೂರ್ ಆದಾಗ ಅಥವಾ ಆ ಪ್ರೀತಿಯಲ್ಲಿ ಸರಿಯಾದಂತಹ ರೆಸ್ಪಾಂಡ್ ಬರದೇ ಇದ್ದಾಗ, ಬ್ಲಾಕ್ ಲಿಸ್ಟಿನಲ್ಲಿ ಇದ್ದಾಗ, ಅಥವಾ ನೋ ಕಾಂಟ್ಯಾಕ್ಟ್ ಅಲ್ಲಿ ಇದ್ದಾಗ, ಅಥವಾ ಲಾಂಗ್ ಡಿಸ್ಟೆನ್ಸ್ ರಿಲೇಶನ್ಶಿಪ್ಪಿನಲ್ಲಿ ಇದ್ದಾಗ ಪ್ರೀತಿಯಲ್ಲಿ ಯಾವುದೇ ರೀತಿಯ ಈಕ್ವಲ್ ಗಿವ್ ಅಂಡ್ ಟೇಕ್ ಇಲ್ಲದೆ ಇದ್ದಾಗ ನೀವೇನಂತೀರಾ, ನಾನು ಯಾಕೆ ಬದುಕಬೇಕು? ಫಸ್ಟ್ ಪ್ರೇ ಮಾಡೋದೇ ನೀವು ಹಂಗೆ. ಆಮೇಲೆ ಏನ್ ಮಾಡ್ತೀರಾ, ಊಟವನ್ನ ಬಿಡ್ತೀರಾ, ಕಣ್ಣೀರನ್ನ ಹಾಕ್ತೀರಾ, ಮತ್ತೆ ಆ ವ್ಯಕ್ತಿ ಬೇಕೇ ಬೇಕು ಅಂತ ಹಠವನ್ನ ಮಾಡ್ತೀರಾ. ಇದೆಲ್ಲವೂ ತಪ್ಪಲ್ವಾ? ಯಾಕೆ ಹೇಳಿ? ನೀವು ನಿಮ್ಮನ್ನ ಬೇರೆ ವ್ಯಕ್ತಿ ನಿಮ್ಮನ್ನ ಪ್ರೀತಿಸ್ಬೇಕು ಅನ್ನೋದನ್ನ ಹೇಳ್ತಾ ಇದ್ದೀರಾ. ಆದ್ರೆ ನಿಮ್ಮನ್ನ ನೀವೇ ಪ್ರೀತಿಸದೆ ಅದಕ್ಕೆ ಸಾಕಷ್ಟು ತೊಂದರೆಗಳನ್ನ ಕೊಡ್ತಾ ಇರ್ತೀರಾ. ಹರ್ಷವನ್ನ ಮಾಡೋದಕ್ಕೆ ಮಾಡ್ತೀರಾ, ಅದಕ್ಕೆ ಯಾವುದೇ ರೀತಿಯ ಒಂದು ಸ್ವತಂತ್ರವನ್ನ ಕೊಡೋದಿಲ್ಲ. ಒಂದು ಮೂಲೆಯಲ್ಲಿ ಕುತ್ಕೊಂಡು ಅಳ್ತೀರಾ. ನಿಮಗೆ ನೀವೇ ಗಮನವನ್ನ ಕೊಡದೆ ಬೇರೋರ್ವ ವ್ಯಕ್ತಿ ನನ್ನನ್ನ ಪ್ರೀತಿಸ್ಬೇಕು ಅಂತ ಹೇಳ್ತೀಯಾ, ಆ ವ್ಯಕ್ತಿ ನಿನ್ನ ಹತ್ರ ಕೈ ಸಿಗ್ತಾ ಇಲ್ಲ, ಆದ್ರೆ ನೀನು ಬಿಡ್ತಾ ಇಲ್ಲ. ಈ ಪ್ರಯತ್ನದಲ್ಲಿ ನೀನು ಫೇಲ್ಯೂರ್ ಅಲ್ವಾ? ಅದು ಬಿಟ್ಬಿಡು, ಒಂದು ಸ್ಟೆಪ್ ಬ್ಯಾಕಿಗೆ ಬಾ. ನಿನ್ನ ಜೀವನ ಏನು, ನೀನು ಯಾರನ್ನಾದ್ರೂ ಪ್ರೀತಿಸ್ತೀನಿ, ಆ ವ್ಯಕ್ತಿಯನ್ನ ಪಡ್ಕೊಂಡೇ ಪಡ್ಕೋತೀನಿ ಅಂತ ನೀನು ಭೂಮಿಗೆ ಬಂದದ್ದ, ಅಥವಾ ನಾನೇನಾದ್ರೂ ಒಂದು ಸಾಧನೆ ಮಾಡ್ತೀನಿ ಅಂತ ಬಂದದ್ದ? ಲೈಫಿನ ಒಂದು ಸೀರೀಸ್ ಅಲ್ಲಿ ಅಥವಾ ಜೀವನದ ಒಂದು ಮುಂದುವರಿಕೆಯ ಹಾದಿಯಲ್ಲಿ ಒಬ್ಬ ವ್ಯಕ್ತಿ ಬರ್ತಾರೆ, ಒಬ್ಬ ವ್ಯಕ್ತಿ ಹೋಗ್ತಾರೆ. ಆ ವ್ಯಕ್ತಿಯೇ ಬೇಕು ಅನ್ನುವಂತಹ ರೀತಿಯಲ್ಲಿ ನೀನು ಹಠ ಮಾಡಿ ಕೂತ್ಕೊಂಡ್ರೆ ಜೀವನದಲ್ಲಿ ಏನನ್ನಾದ್ರೂ ಸಾಧನೆ ಮಾಡೋದಕ್ಕೆ ಟೈಮು ನಿನಗೆ ಸಿಗುತ್ತಾ? ದಿನ ದಿನ ಟೈಮನ್ನ ಕಳೀತಾ ಹೋದ್ರೆ ಕಳೆದು ಹೋದಂತಹ ಸಮಯ ನಿನಗೆ ವಾಪಸ್ ಬರುತ್ತಾ? ಅದರ ಕಡೆಗೆ ಗಮನವನ್ನು ಕೊಡು. ನೆಕ್ಸ್ಟ್ ಏನ್ ಹೇಳ್ತಾ ಇದ್ದಾರೆ? Imagine all unwanted thoughts dissolving into light, creating room for new opportunity and possibilities of your life. ಅಂದ್ರೆ ಏನು? ಇಮ್ಯಾಜಿನೇಷನ್ ಅನ್ನ ಮಾಡು. ಆಲ್ ಅನ್ವಾಂಟೆಡ್ ಥಿಂಗ್ಸ್ ಅಥವಾ ಅನ್ವಾಂಟೆಡ್ ಥಾಟ್ಸ್ ನನ್ನಲ್ಲಿ ಏನಿದೆಯೋ, ಬೇಡದ ಆಲೋಚನೆಗಳು ಏನಿದೆಯೋ ಅದೆಲ್ಲವನ್ನ ಬಿಸಾಕ್ತೀನಿ. ನಾನು ಕ್ರಿಯೇಟಿವ್ ಆಗಿರುವಂತಹ ಒಂದು ಹುಮ್ಮಸ್ಸಿನಿಂದ ಇರುವಂತಹ ಮುಂದುವರಿಕೆಗಳನ್ನ ಮಾಡ್ತೀನಿ ಅಂದಾಗ ನಿನಗೆ ಹೊಸ ಆಪರ್ಚುನಿಟೀಸ್ಗಳು ಬರುತ್ತೆ, ಪಾಸಿಬಿಲಿಟೀಸ್ಗಳು ಇರುತ್ತೆ. ಲೈಫ್ ಅನ್ನೋದು ತುಂಬಾ ಕಡಿಮೆ ಇರುವಂಥದ್ದು. ಆ ಕಡಿಮೆ ಇರುವಂತಹ ಟೈಮಿನಲ್ಲಿ ನಿನ್ನನ್ನ ನೀನು ಸಂತೋಷವಾಗಿಟ್ಕೋ, ನಿನ್ನ ಗುರಿ ಏನಿದೆಯೋ ಅದನ್ನ ಮಾಡೋದಕ್ಕೆ ಪ್ರಯತ್ನ ಮಾಡು. ನಿನ್ನನ್ನ ಒಬ್ಬ ವ್ಯಕ್ತಿ ಪ್ರೀತಿಸಿದ್ರು, ಆ ವ್ಯಕ್ತಿ ನಿನ್ನನ್ನ ಬಿಟ್ಟು ಹೋಗ್ತಾ ಇದ್ದಾರೆ ಅಂದ್ರೆ ಅದಕ್ಕೋಸ್ಕರ ಅಳೋದಾಗ್ಲಿ, ಸಂಕಟ ಪಡೋದಾಗ್ಲಿ, ನೋವು ಪಡೋದಾಗ್ಲಿ ಬೇಡ. ಹಿಂದೆ ಆದಂತಹ ತಪ್ಪುಗಳು ಏನೇ ಆಗಿದ್ರು ಕೂಡ ಅದನ್ನ ಮರೆತು ನಿನ್ನ ಜೀವನದಲ್ಲಿ ನೀನು ಒಳ್ಳೆಯ ದಾರಿಯಲ್ಲಿ ಹೋಗುವಂತಹ ಪ್ರಯತ್ನವನ್ನ ಮಾಡಿದ್ರೆ ಖಂಡಿತವಾಗಿಯೂ ನಿನಗೆ ಹೊಸ ಆಪರ್ಚುನಿಟೀಸ್ ಅನ್ನೋದು ಖಂಡಿತ ಸಿಗತ್ತೆ ಅನ್ನೋದನ್ನ ಹೇಳ್ತಾ ಇದ್ದಾರೆ. Deep in your heart, you already know the answer, what feels right. ನಿನಗೆ ಹೋಲ್ ಹಾರ್ಟೆಡ್ ಇಂದ ಅಥವಾ ಡೀಪ್ ಇನ್ your heart, ಹೃದಯದ ಒಳಭಾಗದಲ್ಲಿ ಹೊಕ್ಕು ನೋಡಿದಾಗ ನಿನ್ನ ಹೃದಯ ಹೇಳ್ತಾ ಇದೆ ಅಲ್ವಾ, ಈ ಪ್ರೀತಿ ಅನ್ನೋದು ಸುಳ್ಳು, ಅಥವಾ ಈ ಪ್ರೀತಿಯ ವ್ಯಕ್ತಿ ಅನ್ನೋದು ಸುಳ್ಳು, ಈ ಪ್ರೀತಿಯಲ್ಲಿ ನಾನು ಎಷ್ಟೇ ಬೇಡ್ಕೊಂಡ್ರು, ನಾನು ಎಷ್ಟೇ ಕಾಯ್ತಾ ಇದ್ರು, ನಾನು ಎಷ್ಟೇ ಫೀಲಿಂಗ್ಗಳನ್ನ ಲೆಫ್ಟ್ ಔಟ್ ಮಾಡ್ಕೊಂಡ್ರು ಕೂಡ ಆ ಪ್ರೀತಿ ಅನ್ನೋದು ನನಗೆ ವಾಪಸ್ ಸಿಗಲ್ಲ ಅನ್ನೋದನ್ನ ನೀವು ಯಾಕೆ ಅರ್ಥ ಮಾಡ್ಕೋತಾ ಇಲ್ಲ? ಯಾವಾಗ ನೀವು ಅರ್ಥ ಮಾಡ್ಕೋತೀರೋ ಆಗ ನೀವು ರಿಯಾಲಿಟಿಗೆ ಬರ್ತೀರಾ. ಓ, ಜೀವನದಲ್ಲಿ ಹಲವಾರು ಚೇಂಜಸ್ಗಳಾಗತ್ತೆ, ಆ ಹಲವಾರು ಚೇಂಜಸ್ಗಳನ್ನ ನಾನು ಅಕ್ಸೆಪ್ಟ್ ಮಾಡಿ ಮುಂದಕ್ಕೆ ಮುಂದಕ್ಕೆ ಹೋಗ್ತಾ ಇದ್ರೆ ಜೀವನದಲ್ಲಿ ಹೊಸ ಆಪರ್ಚುನಿಟೀಸ್ಗಳು ಬರತ್ತೆ ಅನ್ನೋದನ್ನ ಯಾಕೆ ನೀವು ಯೋಚನೆ ಮಾಡ್ತಾ ಇಲ್ಲ? ಅದನ್ನ ಯೋಚನೆ ಮಾಡು ಅನ್ನೋದನ್ನ ಹೇಳ್ತಾ ಇದ್ದಾರೆ. ಸೊ ಪ್ರೀತಿಗೋಸ್ಕರ ನೋವನ್ನ ಪಡೋದಾಗ್ಲಿ, ಸಂಕಟ ಪಡೋದಾಗ್ಲಿ, ಅಳೋದಾಗ್ಲಿ, ಅಥವಾ ನಿಮಗೆ ನೀವೇ ತೊಂದರೆಯನ್ನ ತಗೊಳ್ಳೋದಾಗ್ಲಿ ಏನನ್ನೂ ಮಾಡಬೇಡಿ. ಯಾವುದು ಈ ಜೀವನದಲ್ಲಿ ಶಾಶ್ವತ ಅಲ್ಲ. ನೀವೇನನ್ನ ಬಯಸ್ತಾ ಇದ್ದೀರೋ ಅದು ಯಾವುದು ಶಾಶ್ವತ ಅಲ್ಲ. ಆ ಶಾಶ್ವತ ಅಲ್ಲದಕ್ಕೋಸ್ಕರವಾಗಿ ನಿಮಗೆ ನೀವೇ ತೊಂದರೆಯನ್ನ ಕೊಟ್ಕೊಳ್ಳೋದನ್ನ ಬಿಟ್ಟು ಜೀವನದಲ್ಲಿ ಏನಾದ್ರೂ ಸಾಧನೆ ಮಾಡುವಂತಹ ಪ್ರಯತ್ನಗಳ ಕಡೆಗೆ ನೀವು ಹೋಗಿ ಅನ್ನೋದನ್ನ ಲವರ್ಸ್ ಒರಾಕಲ್ ಕಾರ್ಡಿನಿಂದ ಹೇಳ್ತಾ ಇದ್ದಾರೆ. ಯಾಕೆ ಅಂದ್ರೆ ಯಾರೋ ಪ್ರೀತಿಯ ವಿಚಾರದಲ್ಲಿ ಫೇಲ್ಯೂರ್ ಆಗಿರುವಂತಹದ್ದು, ಬ್ರೇಕಪ್ ಆಗಿರುವಂತಹದ್ದು, ಪ್ರೀತಿಯ ವ್ಯಕ್ತಿ ನಿಮ್ಮಿಂದ ದೂರ ಹೋಗಿರುವಂತಹ ಸಾಧ್ಯತೆಗಳು ಇರುತ್ತೆ. ಸೊ ಅದಕ್ಕೆಲ್ಲ ತಲೆ ಕೆಡಿಸ್ಕೊಳ್ಳೋ ಅವಶ್ಯಕತೆ ಏನೂ ಇಲ್ಲ. ಅದಕ್ಕೋಸ್ಕರವಾಗಿ ಅಳೋ ಅಂತ ಅವಶ್ಯಕತೆ ಆಗ್ಲಿ ಅಥವಾ ಬೇರೇನೋ ತೊಂದರೆಯನ್ನು ತಗೊಳ್ಳುವಂತಹ ಅವಶ್ಯಕತೆ ಆಗ್ಲಿ ಏನನ್ನೂ ಮಾಡಬೇಡಿ. ಪ್ರೀತಿ ಯಾವುದು ಶಾಶ್ವತ ಅಲ್ಲ ಅಂದ್ಮೇಲೆ ಪ್ರೀತಿಯೂ ಶಾಶ್ವತ ಅಲ್ಲ ಅಲ್ವಾ? ಸೊ ಇವತ್ತಿದ್ದಂತಹ ವ್ಯಕ್ತಿ ಹಲವಾರು ಚೇಂಜಸ್ಗಳನ್ನು ಮಾಡ್ಕೊಂಡು ನಿಮ್ಮ ಜೀವನದಲ್ಲಿ ಹೋಗುವಾಗ ನೀವು ಕೂಡ ಹಲವಾರು ಚೇಂಜಸ್ಗಳನ್ನು ನಿಮ್ಮ ಜೀವನದಲ್ಲಿ ಮಾಡಿಕೊಂಡು ನೀವು ಸಂತೋಷವಾಗಿರೋ ಕಡೆಗೆ ಗಮನವನ್ನ ಕೊಡಿ ಅನ್ನೋದನ್ನ ಪೈಲ್ ನಂಬರ್ 1 ಅವರಿಗೆ ಸ್ಪಿರಿಟ್ಸ್ಗಳು ಅಥವಾ ಲವರ್ಸ್ ಒರಾಕಲ್ ಕಾರ್ಡಿನ ಮೂಲಕ ಸ್ಪಿರಿಟ್ಸ್ಗಳು ನಿಮ್ಗೆ ಹೇಳ್ತಾ ಇರೋದು. Go to the next pile number 2. ಯಾರೆಲ್ಲ ಬ್ಲ್ಯಾಕ್ ಕಲರ್ ಇರುವಂತಹ ಒಂದು ಫಿಂಗರ್ ರಿಂಗ್ ಅನ್ನ, ಬ್ಲ್ಯಾಕ್ ಕಲರ್ ಅಥವಾ ಬ್ಲ್ಯಾಕ್ ಸ್ಟೋನ್ ಇರುವಂತಹ ಫಿಂಗರ್ ರಿಂಗ್ ಅನ್ನ ಯಾರೆಲ್ಲ ಆಯ್ಕೆಯನ್ನ ಮಾಡ್ಕೊಂಡಿದ್ದಾರೋ ಸೊ ಅವರಿಗೆ ನಿಮ್ಮ ಪ್ರೀತಿಯ ವಿಚಾರಕ್ಕೆ ಸಂಬಂಧಪಟ್ಟಂತೆ ಸ್ಪಿರಿಟ್ಸ್ಗಳು ಅಥವಾ ಲವರ್ಸ್ ಒರಾಕಲ್ ಕಾರ್ಡಿನ ಮೆಸೇಜ್ ಏನ್ ಬರುತ್ತೆ ಅನ್ನೋದನ್ನ ನೋಡ್ಬೇಡ. ಓಕೆ, ಈ ಸದ್ಯದ ಸಿಚುಯೇಷನ್ಗೆ ಸಂಬಂಧಪಟ್ಟಂತೆ ನಿಮ್ಗೆ ಕೆಲವು ಗೈಡೆನ್ಸ್ಗಳನ್ನ ಸ್ಪಿರಿಟ್ಸ್ಗಳು ನಿಮ್ಗೆ ಕೊಡ್ತಾ ಇರ್ತಾರೆ. ಓಕೆ, ಓಕೆ, ಸೊ ಕಾರ್ಡ್ಸ್ಗಳು ರೆಡಿ ಇದೆ, ನೋಡೋಣ. ಸೊ ಸ್ಪಿರಿಟ್ಸ್ಗಳು ನಿಮ್ಮ ಪ್ರೀತಿ ವಿಚಾರಕ್ಕೆ ಸಂಬಂಧಪಟ್ಟಂತೆ ಯಾವ ಒಂದು ಗೈಡೆನ್ಸ್ ಅಥವಾ ಮೆಸೇಜ್ ಅನ್ನ ಕೊಡ್ತಾ ಇದ್ದಾರೆ ಪೈಲ್ ನಂಬರ್ 2 ಅವರಿಗೆ ಅನ್ನೋದಾದ್ರೆ, ಸರೆಂಡರ್, ಶರಣಾಗತಿ ಆಗ್ಬಿಡು. At times we must surrender to old before something new can enter our lives. Let go and all will work out. ಅಂದ್ರೆ ಏನು? ಸರೆಂಡರ್, ಶರಣಾಗತಿ ಆಗ್ಬೇಕು. ಜೀವನದಲ್ಲಿ ಶರಣಾಗತಿ ಅನ್ನೋದು ತುಂಬಾ ಮುಖ್ಯ ಆಗತ್ತೆ. ಯಾವಾಗ ನಾವು ಶರಣಾಗತಿ ಆಗ್ತೀವೋ ಆಗ ಹಳೆಯದನ್ನ ಬಿಟ್ಟು ಹೊಸ ಒಂದು ಎಕ್ಸ್ಪೀರಿಯನ್ಸ್ ಅನ್ನ ಪಡೆಯೋದಿಕ್ಕೆ ಸಾಧ್ಯ ಆಗತ್ತೆ. ಹಳೆಯದನ್ನ ಬಿಟ್ಟು ಹೊಸ ಎಕ್ಸ್ಪೀರಿಯನ್ಸ್ ಪಡ್ಕೊಳ್ಳೋದಕ್ಕೆ ಸಾಧ್ಯ ಆಗತ್ತೆ. Let go and it will work out. ಅಂದ್ರೆ ಏನು? ಹಳೆಯ ವಿಚಾರಗಳನ್ನ ಬಿಟ್ಟು ಮುಂದೆ ನೀನು ಹೋಗೋದಕ್ಕೆ ಸಾಧ್ಯ ಆಗೋದು ಯಾವಾಗ ಅಂದ್ರೆ, ಆಗಿದ್ದಾಯ್ತು ಬಿಡು ಅನ್ನುವಂತಹ ಶರಣಾಗತಿ, ಒಂದು ಅಕ್ಸೆಪ್ಟೆನ್ಸ್ ಅನ್ನೋದು ಇನ್ನು ಒಂದು ಇರ್ಬೇಕು. ಅಂದ್ರೆ ಸಿಚುಯೇಷನ್ಗಳ ಅಕ್ಸೆಪ್ಟೆನ್ಸ್ ಇರ್ಬೇಕು. ಮತ್ತೆ ಏನ್ ಮಾಡ್ತಾ ಇದ್ದಾರೋ ದೇವರು ಪ್ರೀತಿಯ ವಿಚಾರದಲ್ಲಿ ಅದೆಲ್ಲವೂ ಕೂಡ ನನ್ನ ಒಳ್ಳೆಯದಕ್ಕೆ ಅಂತ ನೀವು ಅನ್ಕೊಳ್ಳಿ. ಫರ್ಗಿವ್ನೆಸ್, ಕ್ಷಮೆ ಕೊಟ್ಬಿಡಿ. Stop focusing your energy on past event. For life is too precious to waste to create your reality. But what you think, dream and imagine. ಅಂದ್ರೆ ಏನು? ಫರ್ಗಿವ್ನೆಸ್ ಅಂದ್ರೆ ಏನು? ಕ್ಷಮೆಯನ್ನ ಕೊಡೋದನ್ನ ಪ್ರಯತ್ನವನ್ನ ಮಾಡು. ಯಾವುದೇ ವ್ಯಕ್ತಿ ಯಾರೇ ನಿಮಗೆ ತೊಂದರೆಯನ್ನ ಕೊಟ್ಟಿರಲಿ ಪ್ರೀತಿಯ ವಿಚಾರದಲ್ಲಿ, ಅದರ ಬಗ್ಗೆ ಫೋಕಸ್ ಮಾಡೋದಾಗ್ಲಿ, ಅದರ ಬಗ್ಗೆ ಯೋಚನೆ ಮಾಡೋದಾಗ್ಲಿ ಬಿಟ್ಬಿಡು. ಟೈಮ್ ಅನ್ನೋದು ತುಂಬಾ ಅಮೂಲ್ಯವಾದದ್ದು. ಅದನ್ನೇ ಯೋಚನೆ ಮಾಡಿ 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 ಟೈಮ್ ವೇಸ್ಟ್ ಮಾಡಬೇಡ. So create your reality. ರಿಯಾಲಿಟಿಯ ವಿಚಾರಗಳ ಬಗ್ಗೆ ಕ್ರಿಯೇಟಿವ್ ಆಗಿ ಥಿಂಕ್ ಮಾಡೋದನ್ನ ಶುರು ಮಾಡು. ಸೊ ನೀನೇನಾಗ್ಬೇಕು, ನೀನೇನನ್ನ ಮಾಡ್ಬೇಕು ಅಂದ್ಕೊಂಡಿದ್ಯೋ, ನಿನ್ನ ಗೋಲ್ ಏನಿದೆಯೋ ಅದರ ಕಡೆಗೆ ಗಮನವನ್ನ ಕೊಡು. ಪ್ಲೇಫುಲ್ನೆಸ್, ಯಾಕೆ ಅಷ್ಟೊಂದು ಹತಾಶೆ, ಅಷ್ಟೊಂದು ನೋವು, ಅಷ್ಟೊಂದು ದುಃಖ ಯಾಕೆ? Laughter is the best therapy. Laugh, ನಗು ಅನ್ನೋದು ಒಂದು ಬೆಸ್ಟ್ ಥೆರಪಿ ಇದ್ದಾಗೆ. ಎಲ್ಲರ ಜೊತೆ ಮಿಂಗಲ್ ಆಗು, ಎಲ್ಲರ ಜೊತೆ ಮಾತಾಡು. ಪ್ರೀತಿ ಒಂದು ಯಾವುದೋ ಒಬ್ಬ ವ್ಯಕ್ತಿಯಿಂದ ನಿನಗೆ ಪ್ರೀತಿ ಸಿಗ್ಲಿಲ್ಲ ಅಂದ್ರೆ ಅದಕ್ಕೆ ನೀನು ಎಲ್ಲರನ್ನ ಬಿಡ್ತೀನಿ ಅಂತ್ಯ, ಸಂತೋಷವನ್ನ ಬಿಡ್ತೀನಿ ಅಂತ್ಯ, ನೆಮ್ಮದಿಯನ್ನ ಬಿಡ್ತೀನಿ ಅಂತ್ಯ, ಊಟವನ್ನ ಬಿಡ್ತೀನಿ ಅಂತ್ಯ, ನಿದ್ರೆಯನ್ನ ಬಿಡ್ತೀನಿ ಅಂತ್ಯ. ಬೇಡ, ಅದೆಲ್ಲವನ್ನ ಮಾಡಬೇಡ. Have some fun together and remember, ಯಾವಾಗ ನೀನು ನಿನ್ನ ಜೀವನದಲ್ಲಿ ಫನ್ ಅನ್ನೋದು ಇರುತ್ತೋ, ಎಲ್ಲರ ಜೊತೆ ನೀನು ಖುಷಿ ಖುಷಿಯಾಗಿ ಇರೋದಕ್ಕೆ ಪ್ರಯತ್ನವನ್ನ ಮಾಡ್ತೀಯೋ ಅದು ನಿನ್ನ ಮೆಮೊರಿಯಾಗಿ, ರಿಮೆಂಬರ್ ಮೆಮೊರಿಯಾಗಿ ಉಳ್ಕೊಳ್ಳುತ್ತೆ. Love is a greatest healer. ಹೌದು, ನಿನ್ನನ್ನು ಪ್ರೀತಿ ಅನ್ನೋದು ಗ್ರೇಟೆಸ್ಟ್ ಹೀಲರ್ ಇದ್ದ ಹಾಗೆ. ಯಾವುದೋ ವ್ಯಕ್ತಿ ನಿಮ್ಮನ್ನ ಮೋಸ ಮಾಡಿ ಹೋಗ್ತಾ ಇದ್ದಾರೆ, ಬ್ರೇಕಪ್ ಮಾಡ್ತಾ ಇದ್ದಾರೆ, ಅಥವಾ ಅವರು ನನಗೆ ಸರಿಯಾಗಿ ಮಾತಾಡಿಸ್ತಿಲ್ಲ ಅಂತ ಹೇಳ್ತೀರಾ ಅಲ್ವಾ? ಆದ್ರೆ ನಿಮ್ಮನ್ನೇ ಪ್ರೀತಿಸುವಂತಹ ತಂದೆ ತಾಯಿ, ಅಣ್ಣ, ಅಕ್ಕ, ತಂಗಿ ಬೇರೆಲ್ಲರೂ ಇದ್ದಾರೆ. ಅವರೆಲ್ಲ ಪ್ರೀತಿಯನ್ನ ಬಿಟ್ಟು ಬಿಡ್ತೀರಾ. ಅದು ಯಾವುದೋ ಒಂದು ಪ್ರೀತಿ ನಿಮ್ಮನ್ನ ಕೊಡಲ್ಲ ಅಂತ ಇರುತ್ತೆ, ನೀವು ಅದನ್ನೇ ಬೇಕು ಅಂತ ಪ್ರಯತ್ನವನ್ನ ಮಾಡ್ತಿರ್ತೀರಾ. ಸೊ ಅದನ್ನ ಬಿಡಿ. ನಿಮಗೆ ಯಾವ ತರಹದ ಪ್ರೀತಿಯನ್ನ ದೇವರು ನಿಮಗೆ ಯಾವ ಸಮಯಕ್ಕೆ ಕೊಡ್ತಾರೋ ಅದನ್ನ ಅಕ್ಸೆಪ್ಟ್ ಮಾಡಿ ಅನ್ನೋದನ್ನ ಹೇಳ್ತಾ ಇದ್ದಾರೆ. The past is now behind you. Past ಅನ್ನೋದು ಯಾವಾಗ್ಲೂ ಕೂಡ ನಮ್ಮ ಬೆನ್ನಿಂದೆ ಇರುತ್ತೆ ಅಲ್ವಾ? Release it and embrace new possibilities. Past ಅನ್ನೋದು ಯಾವಾಗ್ಲೂ ನಮ್ಮ ಬೆನ್ನ ಹಿಂದೆ ಇರುತ್ತೆ. ಫ್ಯೂಚರ್ ಅನ್ನೋದು ಯಾವಾಗ್ಲೂ ನಮ್ಮ ಮುಂಭಾಗವೇ ಇರುತ್ತೆ, ಮುಂದೆ ಇರುತ್ತೆ. ನಮ್ಮ ಫ್ಯೂಚರ್ ಅನ್ನೋದು ನಮ್ಮ ಮುಂದೆ ಇರುತ್ತೆ, ಪಾಸ್ಟ್ ಅನ್ನೋದು ನಮ್ಮ ಹಿಂದೆ ಇರುತ್ತೆ. ಸೊ ಕಳೆದು ಹೋಗಿರುವಂತಹ ವಿಚಾರಕ್ಕಾಗ್ಲಿ ಅಥವಾ ಕಳೆದು ಹೋಗಿರುವಂತಹ ಟೈಮಿಗಾಗ್ಲಿ ಅಥವಾ ಕಳ್ಕೊಂಡಂತಹ ಪ್ರೀತಿಗಾಗ್ಲಿ ಅಥವಾ ವ್ಯಕ್ತಿಗಾಗ್ಲಿ ಯೋಚನೆ ಮಾಡೋದೇ ಬೇಕಾಗಿಲ್ಲ. A new path is now available to you, follow it with faith. ನಿನ್ನ ಜೀವನದಲ್ಲಿ ಹೊಸ ಹೊಸ ಒಂದು ಪಾತ್ಗಳು, ದಾರಿಗಳು ಬರ್ತಾ ಇದೆ. ಹೊಸದೊಂದು ದಾರಿ ನಿನ್ನ ಜೀವನಕ್ಕೆ ಬರ್ತಾ ಇದೆ ಅಂದ್ರೆ ನಂಬಿಕೆಯಿಂದ ಮುಂದೆ ಹೋಗುವಂತಹ ಪ್ರಯತ್ನವನ್ನ ಮಾಡು. Only time will tell. ಎಲ್ಲವನ್ನ ಕೂಡ ಕಾಲವೇ ನಿನಗೆ ಉತ್ತರವನ್ನ ಕೊಡುತ್ತೆ ಅನ್ನೋದನ್ನ ಹೇಳ್ತಾ ಇದ್ದಾರೆ. ಸೊ ಯಾಕೆ ಅನ್ನೋದಾದ್ರೆ, ಅತಿ ಹೆಚ್ಚು ಪ್ರೀತಿಸಿದಂತಹ ವ್ಯಕ್ತಿಯನ್ನ ನಾವು ವರ್ಷಾನುಗಟ್ಲೆ ನೆನೆಸ್ಕೊಂತೀವಿ. ಸೊ ವರ್ಷಾನುಗಟ್ಲೆ ಕಾಯ್ತೀವಿ, ಏನೆಲ್ಲ ಪ್ರಯತ್ನವನ್ನ ಮಾಡ್ತೀವಿ, ಆದ್ರೂ ಕೂಡ ಆ ವ್ಯಕ್ತಿ ನಮ್ಗೆ ಸಿಗ್ತಾ ಇಲ್ಲ, ಸಿಗಲ್ಲ ಅಂತ ಗೊತ್ತಿದ್ರು ಪ್ರಯತ್ನವನ್ನ ಮಾಡ್ತೀರಾ, ಕಾಯ್ತೀರಾ, ನೆನಪಿಸ್ಕೋತೀರಾ, ಅಳ್ತೀರಾ, ನೋವನ್ನ ಪಡ್ತೀರಾ, ಇದೆಲ್ಲವನ್ನ ಮಾಡ್ತೀರಾ. Past is past. ಹೋದಂತಹ ವ್ಯಕ್ತಿ ವಾಪಸ್ ಬರೋದಿಲ್ಲ ಅಲ್ವಾ? ಮತ್ತೆ ಅದಕ್ಕೆ ಯಾಕೆ ಯೋಚನೆ ಮಾಡ್ತೀರಾ? ನಿನ್ನ ಲೈಫಿನಲ್ಲಿ ಏನನ್ನೋ ಮುಂದೆ ಹೊಸ ದಾರಿಗಳನ್ನ ಕೊಡೋದಿಕ್ಕೆ ಪ್ರಯತ್ನವನ್ನ ಸ್ಪಿರಿಟ್ಸ್ಗಳು ಮಾಡುವಾಗ ನೀವ್ ಅದನ್ನ ಬೇಡ ಅಂತ ಕೂತ್ಕೊಂಡ್ರೆ ಕಳೆದು ಹೋಗಿದ್ದು ಬರುತ್ತಾ? ಕಾಲ ಎಲ್ಲದಕ್ಕೂ ಉತ್ತರವನ್ನ ಕೊಡುತ್ತೆ. ಯಾಕೆ ನಿನಗೆ ಆ ವ್ಯಕ್ತಿಯ ಪ್ರೀತಿಯನ್ನ ಕೊಡ್ಲಿಲ್ಲ, ಅಥವಾ ನೀನು ಬಯಸದ್ದನ್ನ ನಾನು ಯಾಕೆ ಕೊಡ್ಲಿಲ್ಲ, ಅದೆಲ್ಲದಕ್ಕೂ ನಿನಗೆ ಕಾಲವೇ ಉತ್ತರವನ್ನ ಕೊಡುತ್ತೆ. ಸ್ವಲ್ಪ ಕಾಯಿ, ಅದಕ್ಕೋಸ್ಕರ ಸಂಕಟವನ್ನ ಪಡ್ಬೇಡ. ನಿನ್ನ ಕಡೆಗೆ ನೀನು ಗಮನವನ್ನ ಕೊಡು, ನಿನ್ನ ಖುಷಿಯ ಕಡೆಗೆ ನೀನು ಗಮನವನ್ನ ಕೊಡು ಅಂತ ಹೇಳ್ತಾ ಇದ್ದಾರೆ. ಯಾಕೆ ಅಂದ್ರೆ ಕಳೆದು ಹೋದಂತಹ ಎಷ್ಟೋ ಖುಷಿಯ ಕ್ಷಣಗಳನ್ನ, ಎಲ್ಲಾರ ಜೊತೆ ನೀವು ಕಳಿಬೇಕಾಗಿರುವಂತಹ ಎಷ್ಟೋ ಖುಷಿಯ ಕ್ಷಣಗಳನ್ನ ನೀವು ಕಳೆದೇ ಇಲ್ಲ. ಒಂಟಿಯಾಗೇ ಇರ್ತೀರಾ, ಯಾಕ್ ಬೇಕು? ನಿಮ್ಮನ್ನ ಯಾರು ಪ್ರೀತಿಸ್ತಾರೋ ಅವ್ರ ಜೊತೆಲಿ ಖುಷಿಯಾಗಿರೋ ಪ್ರಯತ್ನವನ್ನ ಮಾಡಿ. ನಿಮ್ಮನ್ನ ಬೇಡ ಅಂತ ಯಾರು ತಳ್ಳಿ ಹೋಗ್ತಾರೋ ಅವರ ಹಿಂದೆ ಹೋಗುವಂತಹ ಪ್ರಯತ್ನವನ್ನ ಮಾಡಿದ್ರೆ ಆ ವ್ಯಕ್ತಿಯ ಪ್ರೀತಿ ನಿಮ್ಗೆ ವಾಪಸ್ ಸಿಗೋದಿಕ್ಕೆ ಸಾಧ್ಯನಾ? ಸಾಧ್ಯ ಇಲ್ಲ ಅಲ್ವಾ? ಯಾರು ನಿಮ್ಮನ್ನ ನೆಗ್ಲೆಕ್ಟ್ ಮಾಡ್ತಾರೋ, ನಿರ್ಲಕ್ಷ್ಯ ಮಾಡ್ತಾರೋ, ನಿಮ್ಮನ್ನ ಬಿಟ್ಟು ಹೋಗ್ತಾರೋ ಅವ್ರನ್ನ ಹುಡುಕೊಂಡು ಹೋಗ್ಬೇಡಿ. ಅದು ಯಾವತ್ತೂ ಕೂಡ ನಿಮ್ಗೆ ವಾಪಸ್ ಸಿಗೋದೇ ಇಲ್ಲ. ಸೊ ಪ್ರಯತ್ನಗಳೆಲ್ಲವೂ ಕೂಡ ವಿಫಲ ಆಗತ್ತೆ. ನಾನ್ ಯಾಕೆ ನೀನ್ ನಿಷ್ಕಲ್ಮಶವಾಗಿ ಪ್ರೀತಿಸಿದ್ರು ಕೂಡ ಆ ವ್ಯಕ್ತಿಯ ಪ್ರೀತಿಯನ್ನ ನಾನ್ ನಿನಗೆ ಕೊಡ್ಲಿಲ್ಲ ಯಾಕೆ ಅನ್ನೋದು ಕಾಲವೇ ನಿನಗೆ ಉತ್ತರವನ್ನ ಕೊಡುತ್ತೆ. ಅಲ್ಲಿಯವರೆಗೂ ಕಾಯ್ಬೇಕಾಗತ್ತೆ ನೀನು ಅನ್ನೋದನ್ನ ಹೇಳ್ತಾ ಇದ್ದಾರೆ. ಓಕೆ, ಸೊ ಇದಿಷ್ಟು ಪೈಲ್ ನಂಬರ್ 2 ಅವರ ರೀಡಿಂಗ್ ಆಗಿರತ್ತೆ. ಈ ತರಹದ ರೀಡಿಂಗ್ ನಿಮ್ಗೆ ಇಷ್ಟ ಆಗಿದೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ, ಪಕ್ಕದಲ್ಲೇ ಇರುವಂತಹ ಬೆಲ್ ಐಕಾನ್ ಅನ್ನ ಪ್ರೆಸ್ ಮಾಡಿ. ನಾನು ನಿಮ್ಮನ್ನ ಮತ್ತೊಂದು ರೀಡಿಂಗ್ಗಳಲ್ಲಿ ಸಿಗ್ತೀನಿ ಅಂತ ಹೇಳ್ತಾ ಅಲ್ಲಿವರೆಗೂ ಟೇಕ್ ಕೇರ್, ಬಾಯ್.